ನಮಸ್ತೆ ಮರಠಾಸ್ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ ಇವತ್ತು ನಾನು ಮಾಡ್ತಾಯಿದ್ದೀನಿ ಮಸಾಲ ಕಡಲೆ ತುಂಬ ಈಸಿಯಾಗಿ ಮಾಡ್ಬೋದು ಗರಿ ಗರಿಯಾಗಿ ಮಾಡ್ಬೋದು ಅಂಗಡಿಯಲ್ಲಿಗಿಂತನೂ ರುಚಿಯಾಗಿ ಮಾಡ್ಬೋದು ಮನೆಯಲ್ಲಿನೇ ಮಸಾಲ ಕಡಲೆ ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ಮಿಕ್ಸ್ಚರ್ ರೆಡಿ ಮಾಡ್ಕೊಳ್ತೀನಿ ಅದಕ್ಕೆ ಕಡಲೆ ಹಿಟ್ಟು ಕಡಲೆ ಹಿಟ್ಟು ಒಂದು ಮೂರು ಸ್ಪೂನು ಒಂದು ಸ್ಪೂನು ಅಕ್ಕಿ ಹಿಟ್ಟು ಒಂದು ಕಾಲು ಸ್ಪೂನು ಜೀರಿಗೆ ಪುಡಿ ಖಾರದ ಪುಡಿ ಅರ್ಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಿಂಗು ಸ್ವಲ್ಪ ಅರಿಶಿನ ಮತ್ತು ಇದು ಶುಂಠಿ ಪೌಡರ್ ಶುಂಠಿ ಪುಡಿ ಅಂದರೆ ಹಸಿ ಶುಂಠಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕಿ ಪೇಸ್ಟ್ ಇದ್ರೆ ಹಾಕಿ ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಡ್ತೀನಿ ಇದು ಒಂದು ಕಾಲು ಕೆ ಜಿ ಅಷ್ಟು ಕಡಲೆ ಬೀಜಕ್ಕೆ ಇಷ್ಟು ಅಳತೆ துப்ப நீர் நீர் மாட்டியினு இல்லாதோ இது கடலைபீஜ நடி ஒே அதனால் சா நீர் ஹாக்குபிட்டு தொழீத்தீனி தொழில் நீர் தகுதீனி நோடி ಈಗ ಮಿಕ್ಚರ್ ಜೊತೆ ಹಾಕಿಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊತೀನಿ ತುಂಬ ಗಟ್ಟಿ ಗಟ್ಟಿ ಇರಬಾರ್ದು ಸ್ವಲ್ಪ ತೆಳು ತೆಳುವಾಗೆ ಇರಲಿ ಕಲಸಿದಾಗ ಈಗ ನೋಡಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ ಎಣ್ಣೆ ಚೆನ್ನಾಗಿ ಕಾದಿದ್ಯಾ ಅಂತ ಒಂದು ಕಡಲೆ ಬೀಜ ಹಾಕಿಬಿಟ್ಟು ನೋಡಿದೆ ಅದು ಹಾಕಿದ ಕೂಡಲೇ ಮೇಲೆ ತೇಲು ಬಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಕಾದಿರೋ ಎಣ್ಣೆಗೆ ಈ ರೀತಿ ಹಾಕಿ ಎಣ್ಣೆಗೆ ಹಾಕುವಾಗ ಕೈ ಸುಡುತ್ತೆ ಹುಷಾರು ಹಾಕಿ ಎಣ್ಣೆ ಬಿಸಿ ಇರುತ್ತಲ್ಲ ಆವಿ ಕೈಗೆ ಬರುತ್ತೆ ಹುಷಾರ ಹಾಕಬೇಕು ಎಣ್ಣೆ ಚೆನ್ನಾಗಿ ಮೇಲೆ ಮಿಕ್ಸ್ ಮಾಡೋ ಕಡಲೆ ಬೀಜನ ಹಾಕಿಬಿಟ್ಟು ಆಮೇಲೆ ಉರಿನ ಪೂರ ಕಮ್ಮಿ ಮಾಡಿಬಿಡಿ ಒಳಗಡೆ ಎಲ್ಲ ಕಡಲೆ ಬೀಜ ಬೇಯಬೇಕಲ್ಲ ಗರಿ ಗರಿಯಾಗಿ ಅದಕ್ಕೋಸ್ಕರ ಸ್ಟವ್ನ ಉರಿ ಪೂರ ಕಮ್ಮಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಂದಿದೆ ತುಂಬ ಗಟ್ಟಿ ಕಲಿಸ್ಬೇಡಿ ಹಿಟ್ಟು ಗಟ್ಟಿ ಕಲಿಸಿದ್ರೆ ಒಂದಕ್ಕೊಂದು ಅಂಟತ್ತೆ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ಈ ರೀತಿ ಬಿಡಿ ಬಿಡಿಯಾಗಿ ಬರುತ್ತೆ ಅಂಟದೇ ತುಂಬ ಚೆನ್ನಾಗಿತ್ತು ಒಳ್ಳೆ ರುಚಿಯಾಗಿ ಚೆನ್ನಾಗಿತ್ತು ಈ ರೀತಿ ಮಾಡಿ ನೋಡಿ ಒಂದ್ಸಲ ನೋಡಿ ಈಗ ಆಗಿದೆ ನೋಡಿ ಈ ರೀತಿ ಕೆಂಪಗಾದಮೇಲೆ ಬಿಡಿ ಮತ್ತೆ ಜಾಸ್ತಿ ಹೊತ್ತು ಬಿಡಬೇಡಿ ಬೇಗ ಕಪ್ಪಾಗು ಆಗಿಬಿಡತ್ತೆ ಒಂದ್ಸಲ ನಾನು ಹಿಂಗೆ ಇನ್ನೂ ಸ್ವಲ್ಪ ತೊಗಲಿ ಅಂತ ಬಿಟ್ಟು ಒಂದ್ಸಲ ಸೀದಿಸಿದ್ದೀನಿ ಕೂಡ ಸೀದಿಸಿದ ಎಲ್ಲ ವೇಸ್ಟ್ ಆಯಿತು ನೋಡಿಕೊಂಡು ಈ ರೀತಿ ಕೆಂಪಿಗೆ ಇರುವಾಗಲೇ ತೆಗೆದುಬಿಡಿ ಈಗ ಇದಕ್ಕೆ ಸ್ವಲ್ಪ ಕರಿಮೇನ ಸೊಪ್ಪು ಫ್ರೈ ಮಾಡಿ ಹಾಕಿದ್ರೆ ಒಳ್ಳೆ ಘಮ ಘಮ ಅಂತ ಚೆಂದ ತುಂಬ ಚೆನ್ನಾಗಿರುತ್ತೆ ಈಗ ನೋಡಿ ಗರ್ಗರಿಯಾದ ಮಸಾಲ ಕಡಲೆ ರೆಡಿ ಇದೆ ಇಷ್ಟೇ ಸಿಂಪಲ್ ಬೇಗ ಆಗುತ್ತೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು